ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ನ ಹೇಳ್ತೀನಿ. ನಿಮ್ಮ ಗುಲಾಬಿ ಗಿಡಕ್ಕೆ ಹಾಗೆ ದಾಸವಾಳ ಗಿಡದಲ್ಲಿ ಇದೇ ರೀತಿ ಹೂಗಳು ಗೊಂಚಲು ಗೊಂಚಲಾಗಿ ಬರುತ್ತೆ. ತುಂಬ ಹಳೆ ಮೆಥಡ್ ಇದು. ಸೊ ಯಾವುದು ಹೊಸದಂತ ಇಲ್ಲ, ಇದನ್ನು ಆಲ್ರೆಡಿ ಸುಮಾರು ಜನ ಯೂಸ್ ಮಾಡ್ತಿರ್ತೀರ. ಹಾಗೆಯೇ ಕೆಲವೊಬ್ಬರಿಗೆ ಯೂಸ್ ಮಾಡೋದು ಗೊತ್ತಿದ್ರೂ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಗೊತ್ತಿರಲ್ಲ. ಸೊ ಅದಕ್ಕೆ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ಯಾವುದು ಫರ್ಟಿಲೈಸರ್ ಅಂತ ಕೂಡ ಹೇಳ್ತೀನಿ, ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡಬೇಕು, ಯಾವ ರೀತಿ ಅದನ್ನು ತಯಾರಿಸಬೇಕು ಎಲ್ಲವನ್ನೂ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ ಒಂದು ಗಿಡದಲ್ಲಿ, ದಾಸವಾಳ ಗಿಡದಲ್ಲಿ. ಅಷ್ಟೇ ಚೆನ್ನಾಗಿ ಹೂಗಳು ಕೂಡ ಅರಳುತ್ತೆ. ಇದು ತುಂಬ ಹೆಲ್ದಿಯಾಗಿ ನಿಮಗೆ ಕಾಣಿಸ್ತಾ ಇದೆ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಚಿಕ್ಕ ಗಿಡದಲ್ಲಿ ನೋಡಿ, ಇದು ಒಂಥರ ಪಿಂಕ್ ಕಲರ್ ಆಗಿರುವಂಥ ದಾಸವಾಳ, ಇದು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದು ತುಂಬ ದೊಡ್ಡದಾಗಿ ಬರುವಂಥ ಹೂವಿನ ಗಿಡ ಇದು. ಸೊ ಈ ರೀತಿ ನಿಮ್ಮ ಗಿಡದಲ್ಲಿ ಬರೋದಿಲ್ಲ, ಹಾಗೇನೇ ಗಿಡ ಹಚ್ಚ ಹಸಿರಾಗಿಲ್ಲ, ಗಿಡದ ಎಲೆಗಳು ಹಳದಿಯಾಗಿ ಉದುರ್ತಾ ಇದೆ, ಹಾಗೆ ಮೊಗ್ಗುಗಳು ಬಂದರೂ ಕೂಡ ಚಿಕ್ಕದಾಗಿ ಹೂಗಳು ಅರಳುತ್ತಾ ಇದೆ ಅಂತಂದರೆ ಎಲ್ಲದಕ್ಕೂ ಒಂದೇ ಒಂದು ಕಾರಣ, ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗಿದೆ ನಿಮ್ಮ ಗಿಡದಲ್ಲಿ ಅಂತ ಅರ್ಥ. ಈ ನ್ಯೂಟ್ರಿಯೆಂಟ್ಸ್ನ ನಾವು ಸುಮಾರು ವೇಯಲ್ಲಿ ಕೊಡ್ತಾ ಹೋಗ್ತೀವಿ. ಅಂತಂದರೆ ಕೆಮಿಕಲ್ ಆಗಿಯೂ ಕೊಡ್ಬೋದು ಅಥವಾ ಆರ್ಗ್ಯಾನಿಕ್ ಆಗಿ ಕೊಡ್ಬೋದು. ಕೆಮಿಕಲಿ ತುಂಬ ಬೇಗ ರಿಸಲ್ಟ್ ಕೊಟ್ಟರೂ ಸಹಿತ ಗಿಡದ ಮೇನ್ ರೂಟ್ಸ್ಗೆ ಅದು ತುಂಬ ಎಫೆಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ವಿಡಿಯೋದಲ್ಲೂ ಹೇಳೋ ಹಾಗೆ ಹೆಚ್ಚಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಆರ್ಗ್ಯಾನಿಕ್ ಆಗಿ ನೀವು ಫರ್ಟಿಲೈಸರ್ನ ಕೊಡೋದ್ರಿಂದ ಗಿಡನೂ ತುಂಬ ವರ್ಷದವರೆಗೂ ನಿಮ್ಮ ಜೊತೆಗಿರುತ್ತೆ, ಹಾಗೆಯೇ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಗಲೇ ನಾನು ಹೇಳಿದ ಹಾಗೆ ಇದು ಹಳೆಯ ಮೆಥಡ್. ಅದೇನು ಅಂತಂದರೆ ಕೌಡಂಗ್, ಹಸುವಿನ ಗೊಬ್ಬರನ ನಾವು ಇಲ್ಲಿ ತಗೊಂಡಿದ್ದೀವಿ. ಅಂತಂದರೆ ಇದು ಒಣಗಿಸಿರುವಂಥ ಗೊಬ್ಬರ. ಈ ಕಡೆ ಎಲ್ಲ ಭರಣಿ ಅಂತ ಕರೀತಾರೆ, ಆ ಕಡೆ ಏನಂತ ಕರೀತಾರೆ ನಿಮ್ಮ ಕಡೆ ಅಂತ ನಂಗೆ ಗೊತ್ತಿಲ್ಲ. ಸೊ ಇದು ಡ್ರೈ ಫಾರ್ಮಲ್ಲಿ ಇರೋದ್ರಿಂದ ಇದನ್ನು 1 ಲೀಟ್ರ್ ನೀರಲ್ಲಿ ಒಂದು ಅರ್ಧ ಆಗುವಷ್ಟು ಹಾಕ್ಕೊಂಡು, ಹಾಗೆ ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಮಸ್ಟರ್ಡ್ ಕೇಕ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಮಸ್ಟರ್ಡ್ ಕೇಕ್ ಪೌಡ್ರ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಬರೀ ಗೊಬ್ಬರವನ್ನು ಹಾಕ್ಕೊಳ್ಳಿ. 5 ದಿನ ಆದಮೇಲೆ ಶೇಡಿ ಏರಿಯಾದಲ್ಲಿ ಇಟ್ಟಿದ್ದೆ. 5 ದಿನ ಆದಮೇಲೆ ಈ ರೀತಿಯಾಗಿ ನಿಮಗೆ ಕಾಣಿಸುತ್ತೆ. ಸ್ವಲ್ಪ ಸ್ಮೆಲ್ ಇರುತ್ತೆ, ನೋ ಪ್ರಾಬ್ಲಮ್. ನೀವು 1:5 ರೇಷೋದಲ್ಲಿ ಇದನ್ನು ತಗೊಳ್ಳಿ. ಅಂತಂದರೆ 1 ಲೀಟ್ರಲ್ಲಿ ನಿಮಗೆ ಫರ್ಟಿಲೈಸರ್ ಸಿಕ್ಕರೆ ಅದಕ್ಕೆ 5 ಲೀಟರ್ ನಾರ್ಮಲ್ ನೀರನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಅರ್ಧ ಅರ್ಧ ಮಗ್ಗಷ್ಟು ಕೊಡೋದ್ರಿಂದ ತುಂಬ ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ಗಳು ಸಿಗುತ್ತೆ. ಇದನ್ನು ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ಬೋದಲ್ವ ಡ್ರೈ ಇರೋದನ್ನು ಅಂತ ಸುಮಾರು ಜನ ಕೇಳ್ತಾರೆ. ಬಟ್ ಇದರಲ್ಲಿ ಹೆಚ್ಚಾಗಿ ಅಮೋನಿಯಾ ಮತ್ತು ಸಾಲ್ಟ್ ಇರೋದ್ರಿಂದ ಡೈರೆಕ್ಟಾಗಿ ಯೂಸ್ ಮಾಡೋ ಹಾಗಿಲ್ಲ. ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡಿದರೆ ಗಿಡದ ಮಣ್ಣು ತುಂಬ ಸಾಲ್ಟ್ ಕಂಟೆಂಟ್ ಆಗಿ ಗಿಡ ಎಲ್ಲ ಸತ್ತು ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನೀರಲ್ಲಿ 5 ದಿನ ಇಟ್ಬಿಟ್ಟು ಅದನ್ನು ಡೈಲ್ಯೂಟ್ ಮಾಡಿ ಆಮೇಲೆ ನಿಮ್ಮ ಗಿಡಗಳಿಗೆ ಕೊಟ್ಟು ನೋಡಿ. ಒಂದು ತಿಂಗಳಿಗೆ ಒಂದು ಸಲ ಇದನ್ನು ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇನ್ಯಾವುದೇ ಫರ್ಟಿಲೈಸರ್ ನೀವು ಉಪಯೋಗಿಸೋದೇ ಬೇಡ. ಇಷ್ಟು ಗೊಂಚಲು ಗೊಂಚಲಾಗಿ ಹೂಗಳು ನಿಮ್ಮ ಗಿಡದಲ್ಲೂ ಬರುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದ ಮೇಲೆ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ತುಂಬ ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಯಾರಿಗೆ ನೀಡಿದೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾರಿಗಾದರೂ ಏನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care ಅಂತ ಹೇಳ್ತಾ thank you.